ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಸ್ಮಾಲ್ ಸ್ಟೋರಿ ಹೇಳ್ಬಿಟ್ಟು, ಸ್ಟೋರಿ ಯಾಕೆ ಹೇಳಿದೆ ಅಂತಲೂ ಕೂಡ ಹೇಳ್ತೀನಿ. ಸೊ ಒಂದು ಸತಿ ಒಂದು ಜೇನಿನ ರಾಜ ಇರ್ತಾನಂತೆ. ಜೇನು ನೊಣದ ಕತೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಹೇಳ್ತೀನಿ ಅಂತಲೂ ಕೂಡ ಕೊನೆಯದಾಗಿ ಹೇಳ್ತೀನಿ, ಓಕೆನಾ? ಪೂರ್ತಿಯಾಗಿ ಕೇಳಿ, ಎಲ್ಲಿ ಸ್ಕಿಪ್ ಮಾಡಬೇಡಿ, ಚೆನ್ನಾಗಿದೆ ಕತೆ. ಸೊ ಪ್ರತಿಯೊಬ್ಬರು ಲೈಫಿಗೂ ಕೂಡ ಇದು ರಿಲೇಟೆಡ್ ಇದೆ. ಎಸ್ಪೆಷಲಿ ಯೂಟ್ಯೂಬ್ ಜರ್ನಿಲಿರೋ ಪ್ರತಿಯೊಬ್ಬರಿಗೂ ಕೂಡ ಇದು ರಿಲೇಟೆಡ್ ಇದೆ ಅಂತಲೂ ಕೂಡ ಇಷ್ಟ ಆಯಿತು. ಸೊ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೆ. ಒಂದು ದಿನ ನೊಣ ಮತ್ತು ಜೇನಿಗೆ ಆಗುವಂತಹ ಒಂದು ನ್ಯಾಯ ತೀರ್ಮಾನ ಅಂತಲೇ ಹೇಳ್ಬೋದು ಈ ಕತೆ. ಫಸ್ಟ್ ಆಫ್ ಆಲು ಜೇನಿನ ರಾಜ ಇರ್ತಾನಂತೆ. ಅಂದರೆ ಒಂದು ನೊಣ ಜೇನು ಇವರಿಗೆ ಅಂತಂತಹ ಒಬ್ಬ ರಾಜ ಇರ್ತಾನಂತೆ. ಸಮ್ ಟೈಮ್ ಒಂದು ನೊಣ ಅಂದರೆ ತಿಪ್ಪೆ ನೊಣ ಹಾಗೆ ಒಂದು ಜೇನು, ಇವರಿಬ್ಬರು ಹಿಂಗೆ ಹೋಗ್ತಾ ಇರ್ತಾರಂತೆ ಹಾರಾಡ್ಕೊಂಡು. ಆವಾಗ ಒಂದು ರಾಜ ಅಂತ ಇರ್ತಾನಲ್ಲ ಆ ನೊಣ ಮತ್ತು ಜೇನು ನೊಣಕ್ಕೆ, ತಿಪ್ಪೆ ನೊಣ ಅಂತಲೇ ಅಂತ ಹೋಗ್ತೀನಿ. ಸೊ ನೊಣ, ಓಕೆನಾ, ಅವರಿಬ್ಬರಿಗೂ ಒಬ್ಬ ರಾಜ ಅಂತ ಇರ್ತಾನಂತೆ. ಆವಾಗ ಈ ಜೇನು ನೊಣ ಮತ್ತು ತಿಪ್ಪೆ ನೊಣಕ್ಕೆ ಜಗಳ ಆಗುತ್ತಂತೆ. ಯಾವ ವಿಚಾರದಲ್ಲಿ ಅಂತ ಹೇಳಿದರೆ, ಸೊ ನಾನು ಯಾವಾಗ್ಲೂ ಕೂಡ ನಾನು ಪ್ರತಿಯೊಂದು ಪ್ಲೇಸಿಗೆ ಹೋಗ್ತೀನಿ, ಎಲ್ಲ ಆಗ್ತೀನಿ, ಆದರೆ ನೀವು ಜೇನು ನೊಣಕ್ಕೆ ಇರೋಂತಹ ವಿಷ ನನ್ನ ಹತ್ರ ಇಲ್ಲ, ಓಕೆನಾ? ಜೇನು ನೊಣ ಬಾಡಿಲಿ ಕಚ್ಚಿದರೆ ಬರುವಂಥ ವಿಷ ನನ್ನ ಬಾಡಿಲಿಲ್ಲ. ಸೊ ನಾನು ಕೂಡ ಜೇನು ನೊಣ ಅಷ್ಟೇ ಮೇಲೆ ಹಾರಾಡ್ತೀನಿ, ಜೇನು ನೊಣದ ಥರನೇ ಪ್ಲೇಸ್ಗಳಿಗೆ ಹೋಗ್ತೀನಿ, ಪ್ರತಿಯೊಂದತ್ರ ಹೋಗ್ತೀನಿ. ಜೇನು ನೊಣ ಥರನೇ ನನಗೂ ಎರಡು ರೆಕ್ಕೆಗಳಿದ್ದಾವೆ, ಜೇನು ನೊಣ ಥರ ನನಗೂ ಕೂಡ ಬ್ಯೂಟಿ ಇದೆ, ಕಣ್ಣಿದೆ, ಎಲ್ಲ ಇದೆ, ಕೈ ಇದೆ, ಎಲ್ಲ ಇದೆ. ಅಟ್ ಅ ಟೈಮ್ ನಮಗೂ ಅವನಿಗೂ ತುಂಬ ವ್ಯತ್ಯಾಸ ಇಲ್ಲ, ಸ್ವಲ್ಪ ಏನೋ ಇರ್ಬೋದು ಅಂತ ತಿಪ್ಪೆ ನೊಣ ಹೇಳುತ್ತಂತೆ, ಓಕೆನಾ? ಆವಾಗ ಸೊ ಆಯಿತು, ನಿಮಗೂ ಅದಕ್ಕೂ ಇರೋ ವ್ಯತ್ಯಾಸ ಏನು, ಆದರೆ ನೀವು ಏನು ಮಾಡ್ತೀರಾ, ಜೇನು ನೊಣನೇ ಒಂದು ಜೇನು ಹೆಜ್ಜೇನು ಅದರಿಂದ ಬರೋ ಅಂತಹ ಒಂದು ಹನಿ ಅಂದರೆ ಜೇನುತುಪ್ಪನ ನೀವು ಯೂಸ್ ಮಾಡ್ತೀರಾ. ಬಟ್ ನಮಗೆ ಯಾಕೆ ಅದಕ್ಕೆ ಜೇನುಗೆ ಒಂದು ಕೊಡೋ ಅಂತಹ ಗೌರವ ಆಗಿರ್ಬೋದು, ಸ್ಥಾನ ಆಗಿರ್ಬೋದು, ನಮಗೆ ತಿಪ್ಪೆ ನೊಣಕ್ಕೆ ಕೊಡಲ್ಲ, ನನಗೆ ನಮ್ಮನ್ನು ಬಂದ ತಕ್ಷಣ ಓಡಿಸ್ತೀರಾ, ಜೇನು ನೊಣ ಬಂದ ತಕ್ಷಣ ಭಯ ಪಡ್ತೀರಾ ಅಂತ ಕೇಳುತ್ತಂತೆ. ಸೊ ಆವಾಗ ರಾಜ, ಓಕೆನಪ್ಪ, ನಿನ್ನ ಒಂದು ಕೇಳೋಂಥ ಕ್ವಶನ್ಗೆ ನಾನು ಒಂದು ಚಿಕ್ಕದಾಗಿರೋ ಅಂಥ ಒಂದು ಪರೀಕ್ಷೆ ಮಾಡ್ತೀನಿ, ಅದರಲ್ಲಿ ನೀವು ಗೆದ್ದು ಬನ್ನಿ, ನೀವು ಅದರಲ್ಲಿ ಯಾರು ಗೆಲ್ತಾರ ಸೊ ಅವ್ರನ್ನ ನನ್ನ ರಾಜ ಅಂತ ಹೇಳಿ ಒಂದು ಸ್ಥಾನ, ಅಂದರೆ ನಿನ್ನನ್ನು ಒಂದು ಒಳ್ಳೆಯ ಸ್ಥಾನದಲ್ಲಿ ನಿಮಗೆ ಅದೇ ಕೊಡುವಂತಹ ಗೌರವ ನಿಮಗೂ ಕೊಡ್ತೀನಿ ಅಂತ ಹೇಳುತ್ತಂತೆ. ಸೊ ಆಕೆ ಓಕೆ ಅಂತ ಹೇಳಿ ಈ ಜೇನು ನೊಣ ಮತ್ತು ನೊಣ ಅಕ್ಸೆಪ್ಟ್ ಮಾಡ್ಕೊತವಂತೆ. ಆವಾಗ ಆ ರಾಜ ಹೇಳ್ತಾನಂತೆ, ನೊಣಗಳ ರಾಜ, ಸೊ ಇಬ್ಬರಿಗೂ ಕೂಡ ಇಷ್ಟಿ ಪ್ಲೇಸ್ ಕೊಡ್ತೀನಿ, ನೀವು ಎಲ್ಲಾದರೂ ಹೋಗ್ಬೋದು, ಎಲ್ಲಾದರೂ ಬರ್ಬೋದು, ಏನಾದರೂ ಮಾಡ್ಬೋದು, ನೀವು ಇಡೀ ಒಂದು ಪರಿಸರ, ಈ ನೇಚರ್ ಎಲ್ಲ ಹತ್ರ ಹೋಗಿ ಬರಬೇಕು. ಹೋಗಿ ಬಂದು ಅಲ್ಲಿ ನೇಚರಲ್ಲಿ ಏನೇನಿದೆ, ಹೇಗಿದೆ ಅಂತ ಹೇಳಿ ನನಗೆ ಅಪ್ಡೇಟ್ ಕೊಡಬೇಕು. ಸೊ ಆ ಅಪ್ಡೇಟ್ ಕೊಡೋದ್ರ ಮೇಲೆ ನೀವು ಯಾವ ರೀತಿ ಅಪ್ಡೇಟ್ ಕೊಡ್ತೀರಾ ಅನ್ನೋದ್ರ ಮೇಲೆ ನಾನು ನಿಮಗೆ ಡಿಸೈಡ್ ಮಾಡ್ತೀನಿ ಅಂತ ಹೇಳುತ್ತಂತೆ. ಸೊ ಆಯಿತು, ತಿಪ್ಪೆ ನೊಣ ಒಂದು ಕಡೆ ಹೋಗುತ್ತಂತೆ, ಜೇನು ನೊಣ ಒಂದು ಕಡೆ ಹೋಗುತ್ತಂತೆ. ಆವಾಗ ತಿಪ್ಪೆ ನೊಣ ಸುಮಾರಷ್ಟು ಜನ ಪ್ಲೇಸ್ಗೆಲ್ಲ ಹೋಗುತ್ತಂತೆ, ತಿಪ್ಪೆ ಹತ್ರ ಹೋಗುತ್ತಂತೆ, ಹೂಗಳ ಹತ್ರ ಹೋಗುತ್ತಂತೆ, ಅಲ್ಲಿ ಒಂದು ಹತ್ರ ಹೋಗುತ್ತಂತೆ. ಸುಮಾರಷ್ಟು ಚೆನ್ನಾಗಿ ಚೆನ್ನಾಗೆಲ್ಲ ಇರೋ ಏನೇನಿದೆ, ಅದು ರಾಜ ಮೇಯ್ನಾಗಿ ಏನು ಹೇಳ್ತಾರೆ, ಏನೇನು ಎಲ್ಲೆಲ್ಲಿದೆ ಹೇಗಿದೆ ಅದನ್ನು ತಿಳ್ಕೊಂಡು ಬರಬೇಕು ಅಂತ ಹೇಳ್ತಾನಂತೆ. ಆ ತಿಪ್ಪೆ ನೊಣ ಎಲ್ಲ ಕಡೆ ಹೋಗುತ್ತಂತೆ. ಸುಮಾರಷ್ಟಲ್ಲಿ ಕೆಲವೊಂದು ಕಡೆ ತುಂಬ ಸುಂದರವಾಗಿರುವಂತಹ ಹೂಗಳೆಲ್ಲ ಬಿಟ್ಟಿರ್ತವಂತೆ, ಪರಿಸರ ಚೆನ್ನಾಗಿರುತ್ತಂತೆ, ಎಲ್ಲ ಕೂಡ ಅಪ್ಡೇಟ್ ಮಾಡ್ಕೊಳುತ್ತಂತೆ. ನೊಣ ಬರುತ್ತಂತೆ, ಜಯಂತ ತಿಪ್ಪೆ ನೊಣ ಬರುತ್ತಂತೆ. ಹೀಗಿತ್ತು ಹೀಗಿತ್ತು, ಸುಮಾರು ತುಂಬ ಚೆನ್ನಾಗಿತ್ತು, ಅಂಥ ಹೂ ಬಿಟ್ಟಿದ್ವು ಇಂಥ ಹೂ ಬಿಟ್ಟಿದ್ವು ಅಂತ ಹೇಳಿ ಬಂದು ಯಾರು ಮೊದಲು ಬರ್ತಾರೋ ಅಂತ ಹೇಳಿರ್ತಾನಂತೆ. ಆವಾಗ ಬಂದು ಹೇಳುತ್ತಂತೆ, ರಾಜ ರಾಜ ನಾನು ಇಂಥದ್ರ ಹೋಗಿದೆ, ಹೀಗೆಲ್ಲ ಇತ್ತು ಅಂತ ಅಪ್ಡೇಟ್ ಮಾಡುತ್ತಂತೆ. ನೋಡು, ನಾನು ಹೇಳಿದ್ದು ನೀವು ಕೊಟ್ಟಂಥ ಪ್ಲೇಸ್ ಪ್ರತಿಯೊಂದು ಪ್ಲೇಸ್ ಹೋಗಿ ನೋಡಿ ವಿಸಿಟ್ ಮಾಡಿಕೊಂಡು ಫಸ್ಟ್ ನಾನೇ ಬಂದಿದ್ದೀನಿ, ಇದರಲ್ಲಿ ವಿನ್ನರ್ ನಾನೇ. ನೋಡು, ಆ ನೊಣ ಜೇನು ನೊಣ ಎಲ್ಲಿ ಹೋಗಿದೆನೋ ಇಷ್ಟೊತ್ತಾದರೂ ಸುದ್ದಿ ಇಲ್ಲ, ಬಂದಿಲ್ಲ. ನೀವು ಹೇಳಿದ್ದನ್ನು ಏನನ್ನು ಅದು ಪಾಲಿಸ್ತಾ ಇಲ್ಲ. ನಾನೆಲ್ಲ ನೀವು ಕೊಟ್ಟಂತಹ ಹೇಳ್ದಂಥ ಪ್ಲೇಸ್ನ ಮುಗಿಸ್ಕೊಂಡು ನೋಡಿಕೊಂಡು ಬಂದೆ, ಬಟ್ ಈ ಜೇನುನೊಣ ಬಂದಿಲ್ಲ, ಸೊ ವಿನ್ನರ್ ನಾನೇ ಅಂತ ಹೇಳಬೇಕು ಅಂತ ಹೇಳುತ್ತಂತೆ. ಸೊ ಓಕೆ ತಾಳು ನೋಡೋಣ ಅಂತ ಅನ್ನುತ್ತಂತೆ. ಸುಮಾರಷ್ಟು ಗಂಟೆಗಳ ನಂತರ ಜೇನುನೊಣ ಬರುತ್ತಂತೆ. ಜೇನುನೊಣ ಬರುತ್ತಂತೆ, ಖಾಲಿ ಕೈಯಲ್ಲಿ ಬರಲ್ಲಂತೆ. ಅಲ್ಲಿ ಹೂವಲ್ಲಿರುವಂತಹ ಮಕರಂದನ ತಗೊಂಡು ಅದು ಮಕರಂದನೇ ಸ್ಟಾಕ್ ಮಾಡಿ ಮಾಡಿ ಹೂವಲ್ಲಿ ಇರುತ್ತೆ ಮಕರಂದ, ಅದು ಹನಿ ಹನಿ ಡ್ರಾಪ್ ಇರುತ್ತೆ. ನೀವು ಪ್ರತಿಯೊಂದು ಹೂವನ್ನ ಫ್ರೆಶ್ಶಾಗಿ ಬಿಟ್ಟಿರೋದೇ ಆಗಿರ್ಬೋದು, ಗಿಡದಲ್ಲಿರೋವಂಥ ಹೂವು ನನಗೆ ತುಂಬ ಅಭ್ಯಾಸ ಇತ್ತು. ಆವಾಗ ಹೂಗಳು ತುಂಬೆ ಹೂವು ಅಂತ ಬಿಡ್ತಿದ್ವು. ಆ ತುಂಬೆ ಹೂವು ಕಿತ್ತಾಗ ಕೆಲವೊಂದು ಎಕ್ಸ್ಪೆಷಲಿ ಹೂವು ಇರುತ್ತೆ, ಆ ಹೂವಿನಲ್ಲಿ ಜಾಸ್ತಿ ಜೇನಿರುತ್ತೆ. ಆ ಹೂವನ್ನ ಕಿತ್ತಾಗ ಬ್ಯಾಕ್ ಪೇಸಲ್ಲೇ ತುಂಬಿರುತ್ತಲ್ಲ, ಅದನ್ನು ನಾವು ಚೀಪಿದಾಗ ಹನಿ ಥರ ಸ್ವೀಟ್ ಇರುತ್ತೆ, ಅದು ತುಂಬ ಗೊತ್ತಾಗಲ್ಲ. ಯಾಕೆಂದರೆ ಈ ಹನಿ ಸ್ಟಾಕ್ ಮಾಡಿರುತ್ತೆ ಜೇನುನೊಣ, ಹಾಗಾಗಿ ನಾವು ತಿನ್ಬೇಕಾದ್ರೆ ತುಂಬಾ ಫೀಲ್ ಆಗುತ್ತೆ. ನಾವು ಸ್ವಲ್ಪ ತಿನ್ನೋದ್ರಿಂದ ತುಂಬ ಫೀಲ್ ಆಗಲ್ಲ, ಓಕೆನಾ? ಇದು ಮಕರಂದ ತಂದಿರುತ್ತಂತೆ, ಸ್ಟಾಕ್ ಮಾಡ್ಕೊಂಬಂದಿರುತ್ತಂತೆ. ಆವಾಗ ರಾಜ ಹೇಳ್ತಾನಂತೆ, ನೋಡು, ನಿನ್ನ ತಿಪ್ಪೆಯಲ್ಲಿಡೋಕ್ಕೆ ಒಂದು ಕಾರಣ ಇದೆ, ಅವ್ರನ್ನ ಅಲ್ಲಿ ಇಡೋಕ್ಕೆ ಒಂದು ಕಾರಣ ಇದೆ. ನೀನು ಹೋದೆ, ತಿಪ್ಪೆ ನೋಡಿಕೊಂಡೆ, ಹೂವು ನೋಡಿಕೊಂಡೆ, ಹೂವು ಅಷ್ಟು ಚೆನ್ನಾಗಿತ್ತು, ಪ್ರಕೃತಿ ಸೌಂದರ್ಯ ಅಷ್ಟು ಚೆನ್ನಾಗಿತ್ತು ಅಂತ ಅಂದೆ. ಬಟ್ ನೀನು ಅಲ್ಲಿಂದ ಏನನ್ನೂ ತೊಗೊಂಡು ಬರಲಿಲ್ಲ, ಓಕೆನಾ? ಒಳ್ಳೇದನ್ನೇನು ಅಲ್ಲಿ ಒಳ್ಳೇದು ಇತ್ತು, ಕೆಟ್ಟದ್ದು ಇತ್ತು. ತಿಪ್ಪೆ ಹತ್ರನೂ ಹೋದೆ, ಇನ್ನೊಂದು ಹತ್ರನೂ ಹೋದೆ, ಎಲ್ಲ ಅಡ್ಡಾಡ್ಕೊಂಬಂದೆ, ಓಕೆನಾ? ಅಲ್ಲಿ ನೀನು ಏನು ತೊಗೊಂಬರ್ಬೇಕು ಅಲ್ಲಿ ತೊಗೊಂಬರಲಿಲ್ಲ. ಬಟ್ ಜೇನುನೊಣ ಏನು ಮಾಡ್ತು, ನಿನಗೆ ಕೊಟ್ಟಂಥ ಪ್ಲೇಸ್ನೇ ಅದಕ್ಕೆ ಕೊಟ್ಟಿದೆ. ಎಲ್ಲ ಕಡೆನೂ ಹೋಯ್ತು, ಎಲ್ಲ ಕಡೆ ನೋಡ್ತು. ಅಲ್ಲಿ ಒಂದು ಒಳ್ಳೇದಿತ್ತು, ಅಂದರೆ ಹೂವಿನಲ್ಲಿ ಮಕರಂದ ಇತ್ತು. ಆ ಹೂವಿನ ಮಕರಂದ ತೊಗೊಂಬಂದು ಸ್ಟಾಕ್ ಮಾಡಿ ಅದು ಒಂದು ತನ್ನದೇ ಆದಂತಹ ಮನೆ, ಫ್ರೆಂಡ್ಸು, ಕುಟುಂಬ ಮಾಡಿ ಆ ಮಕರಂದನ ಎಲ್ಲರೂ ತೊಗೊಂಬರೋ ಥರ ಒಂದು ಗ್ರೂಪ್ ಮಾಡಿಕೊಂಡು ತಗೊಂಬಂದು ಅದು ಒಂದು ಜೇನು ಕಟ್ಟಿ ಜೇನು ಗೂಡನ್ನು ಕಟ್ತು. ಗೂಡು ಕಟ್ಟಿ ಮಕರಂದ ತೊಗೊಂಬಂದು ಅಲ್ಲಿಡೋಕ್ಕೆ ಸ್ಟಾಕ್ ಮಾಡ್ತು. ಅದು ಒಂದು ಒಳ್ಳೆತನಗಳನ್ನು ತಂದು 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 ತನ್ನಲ್ಲಿ ತಾನೇ ಸ್ಟಾಕ್ ಮಾಡ್ಕೊಂತು. ಬಟ್ ನೀನು ಏನು ಮಾಡಿದೆ? ಅಲ್ಲಿ ಹೋದೆ, ಇಲ್ಲಿ ಹೋದೆ, ತಿಪ್ಪೆಲಿ ಹೋದೆ, ತಿಪ್ಪೆಲಿ ನಿನಗೆ ಇಷ್ಟವಾಗಿದ್ದನ್ನು ತಿಂದೆ, ಮಾಡಿದೆ, ಬಂದೆ. ನಿನ್ನದೇ ಆದಂಥ ಒಂದೇ ಒಳ್ಳೆತನ ಏನಾದರೂ ಸ್ಟಾಕ್ ಮಾಡ್ದ? ತಿಪ್ಪೆಲಿ ಏನಿರುತ್ತೆ? ಬೇಡ ಅಂತ ಒಗ್ಸಿದ್ದನ್ನೇ ತಿಪ್ಪೆಲಿರುತ್ತೆ ಅಲ್ವಾ? ಅದನ್ನು ನೀನು ತಿಪ್ಪೆಲಿ ತಿಂದು ತಿಪ್ಪೆಲಿ ಬಿಟ್ಟು ತಿಪ್ಪೆಲ್ಲೇ ಆಟ ಆಡಿ ಎದ್ದು ಬಂದೆ ಅಲ್ವಾ? ನೀನು ಒಳ್ಳೇದೇ ಏನಾದರೂ ತಗೊಂಬಂದು ಸ್ಟಾಕ್ ಮಾಡಿದೀಯಾ? ಇಲ್ಲ ತಾನೇ. ಬಟ್ ಜೇನುನೊಣ ಏನು ಮಾಡ್ತು? ಒಳ್ಳೇದಾಗಿರ್ಬೋದನ್ನ ತಗೊಂಬಂದು ಸ್ಟಾಕ್ ಮಾಡ್ತು. ಇಷ್ಟನ್ನ ಹೇಳಿ ರಾಜ ಹೇಳಿದಂತೆ. ಆವಾಗ ನೊಣಕ್ಕೂ ತಿಪ್ಪೆ ನೊಣಕ್ಕೂ ಜೇನು ನೊಣಕ್ಕೂ ಹೇಳಿದಂತೆ ಡಿಫ್ರೆನ್ಸ್ ನೋಡಿ, ಇದರಲ್ಲಿ ನಾನು ಯಾರನ್ನು ವಿನ್ ಅಂತ ಮಾಡಬೇಕು ಅಂತ ಹೇಳಿದಾಗ ಒಪ್ಕೊಂತಂತೆ ತಿಪ್ಪೆ ನೊಣ, ಹೌದು ನಂದೇ ತಪ್ಪು, ಯಾಕೆಂದರೆ ನೀವು ಹೇಳಿದ ಥರ ಜೇನುನೊಣನೇ ಇದಕ್ಕೆ ವಿನ್ನರು, ಯಾಕೆಂದರೆ ಅದು ಹೋದಾಗ ಅಲ್ಲಿ ಒಳ್ಳೆತನ ಏನಿತ್ತು, ಒಳ್ಳೇದೇನಿತ್ತು, ಅದು ಯೂಸ್ ಆಗೋಂಥದ್ದು ಏನಿತ್ತು ಅದನ್ನು ತೊಗೊಂಬಂದು ಸ್ಟಾಕ್ ಮಾಡ್ಕೊತು, ತನ್ನಲ್ಲಿ ತಾನು ಇಟ್ಕೋತು. ಬಟ್ ನಾನೇನು ಮಾಡಿದೆ, ಅದು ನನಗೆ ಕ್ಲಾರಿಟಿ ಸಿಕ್ತು. ಸೊ ಹೌದು ಅಂತ ಹೇಳಿ ಹೇಳ್ತಂತೆ. ಅದಕ್ಕೆ ನನ್ನನ್ನು ತಿಪ್ಪೆ ನೊಣ ಅಂತಾರೆ, ಅದಕ್ಕೆ ಜೇನು ನೊಣ ಅಂತಾರೆ ಅಂತ ಅದಕ್ಕೆ ಕ್ಲಾರಿಟಿ ಸಿಕ್ತಂತೆ. ಓಕೆನಾ? ಇಷ್ಟು. ಇದನ್ನು ಯಾಕೆ ನಾನು ಹೇಳಿದೆ ಅಂದರೆ, ಇದು ನಮ್ಮ ಲೈಫಿಗೆ ಅನುಭವ ಆಗುತ್ತೆ. ಈ ಒಂದು ಪ್ರಪಂಚ, ಈ ಒಂದು ಭೂಮಿ, ಈ ಒಂದು ಇದು ಅಂದಮೇಲೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಒಳ್ಳೆಯದ್ರ ಬಗ್ಗೆ ಥಿಂಕ್ ಮಾಡೋರು ಇರ್ತಾರೆ, ಕೆಟ್ಟದ್ರ ಬಗ್ಗೆ ಥಿಂಕ್ ಮಾಡೋರು ಇರ್ತಾರೆ ಅಲ್ವಾ? ನಾವು ಏನು ಮಾಡಬೇಕು ಅಂದರೆ ಜೇನುನೊಣ ಆಗೋಕ್ಕೆ ಆದಷ್ಟು ಇಷ್ಟಪಡಬೇಕು. ಇವಾಗ ಕೆಲವೊಬ್ಬರು ಸುಮಾರಷ್ಟು ಜನ ನಾವು ಎಷ್ಟೇ ಒಳ್ಳೆತನದಲ್ಲಿದ್ದರು, ನಾವು ಎಷ್ಟೇ ಒಳ್ಳೇದು ಮಾಡಿದರು, ಒಂದು ಒಳ್ಳೆ ಹೆಲ್ಪಿಂಗ್ ನೇಚರ್ ಇದ್ರೂ, ನಾವು ಒಬ್ರಿಗೆ ಕೆಟ್ಟದ್ದು ಬಯಸ್ಲಿಲ್ಲದ್ರೂ, ನಮ್ಮ ಪಾಡಿಗೆ ನಾವಿದ್ರೂ ಅವರು ಸುಮಾರಷ್ಟು ಜನ ನಮಗೆ ಕೆಟ್ಟದಾಗಿ ಬೈಯೋದಾಗಿರ್ಬೋದು, ಹಿಂದಿಂದ ಮಾತಾಡೋದಾಗಿರ್ಬೋದು, ಕೆಟ್ಟದ್ದು ಬಯಸೋದಾಗಿರ್ಬೋದು, ನಮ್ಮ ಮನ್ಸಿಗೆ ನೋವು ಮಾಡೋದಾಗಿರ್ಬೋದು, ನಮ್ಮಿಂದ ಒಂದು ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಳೋದಾಗಿರ್ಬೋದು, ಸುಮಾರಷ್ಟು ಜನ ಸಿಗ್ತಾರೆ. ಸುಮಾರಷ್ಟು ಜನ ಅದರಲ್ಲೇ ಒಳ್ಳೇದನ್ನು ಬಯಸೋರು ಕೂಡ ಇರ್ತಾರೆ. ಸೊ ನಾವು ಯಾವುದನ್ನು ಫಸ್ಟ್ ಆಫ್ ಆಲ್ ಯೋಚನೆ ಮಾಡಬೇಕು ಅಂದರೆ, 100%ಅಲ್ಲಿ 75% ಜನ ನಮಗೆ ಕೆಟ್ಟದ್ದು ಬಯಸೋದಿದ್ರು, ಇನ್ನು 25% ಜನ ನಮಗೆ ಒಳ್ಳೇದು ಬಯಸೋದಿರ್ತಾರಲ್ಲ, ಅವ್ರ ಕಡೆ ಕಾನ್ಸಂಟ್ರೇಷನ್ ನಾವು ಮಾಡಬೇಕಾಗುತ್ತೆ ಜೀವನದಲ್ಲಿ. ಯಾಕೆಂದರೆ ನಮಗೋಸ್ಕರ ಇದ್ದಾರೆ ಅಂತ ಕೊರಕಂತ, ಅಯ್ಯೋ ನಮ್ಗೆ ಆಗಂದರು, ನಮ್ಗೆ ಈಗಂದರು, ನಮ್ಮನ್ನು ನೋಡಿ ಆಗ ಉರ್ಕೋತಾ ಇದ್ದಾರೆ, ನಮ್ಗೆ ನೋಡಿದರೆ ಈಗ ಮಾತಾಡ್ತಾರೆ, ಹಾಗೆ ಹೀಗೆ ಅನ್ನೆಸೆಸರಿ ಏನೇನೋ ಕೆಟ್ಟದ್ರ ಬಗ್ಗೆ ಮಾತಾಡೋದ್ರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡೋದು ಬಿಟ್ಟು ನಮ್ಮ ಬಗ್ಗೆ ಒಳ್ಳೆತನ, ನಮ್ಮಲ್ಲಿರುವಂಥ ಒಳ್ಳೆ ಗುಣಗಳನ್ನ ಹೊಗಳಿ ನಮ್ಮನ್ನು ಇಷ್ಟಪಡೋಂಥ ಜನರ ಜೊತೆ ನಾವು ಬೆರೆತು ಕಾಂಟ್ಯಾಕ್ಟಲ್ಲಿದ್ದು ಚೆನ್ನಾಗಿದ್ದು ಅವರಿಗೆ ನಾವು ಜಾಸ್ತಿ ಕಾನ್ಸಂಟ್ರೇಷನ್ ಕೊಡೋದ್ರಿಂದ ನಮ್ಮನ್ನು ನಾವು ಉದ್ಧಾರ ಮಾಡ್ಕೋತೀವಿ.
ಈ ನೆಗೆಟಿವ್ ಪೀಪಲ್ ಕಡೆ ನಾವು ಜಾಸ್ತಿ ಥಿಂಕ್ ಮಾಡಿದರೆ, ನೆಗೆಟಿವ್ ರೂಟಲ್ಲೇ ಯೋಚನೆ ಮಾಡಿ ನಾವು ಕೂಡ ಅವ್ರ ರೂಟಲ್ಲೇ ಹೋಗಿ ನಾವು ಕೂಡ ಹಾಳಾಗ್ತೀವಿ. ನಮ್ಮ ಮೈಂಡ್ ಕೂಡ ಅದೇ ಕಡೆ ಕನ್ವರ್ಟ್ ಆಗುತ್ತೆ. ನಮಗೆ ಆದಂಥ ಒಂದು ಬೇಜಾರು, ಯೋಚನೆ, ಚಿಂತೆ, ಏನಾಗಬಾರ್ದ ಲೈಫಲ್ಲಿ ಆಗೋಗುತ್ತೆ. ಅದೇ ಈ ಒಳ್ಳೆ ಜನ ಬಗ್ಗೆ ಯೋಚನೆ ಮಾಡಿದರೆ ನಮ್ಮನ್ನು ಅವ್ರು ಮೋಟಿವೇಟ್ ಮಾಡ್ತಾ ಇರ್ತಾರೆ. ನಿಮ್ಮಲ್ಲಿ ಈ ರೀತಿ ಗುಣಗಳಿದ್ದಾವೆ, ನೀವು ಆ ರೀತಿಯಾಗಿ ಈ ರೀತಿಯಾಗಿ ಒಂದು ಸಪೋರ್ಟಿವ್ ಆಗಿ ನಿಂತಿರ್ತಾರೆ. ಸೊ ನಾವು ಲೈಫಲ್ಲಿ ಸಕ್ಸಸ್ ಕಾಣಬೇಕು ಅಂದರೆ ಜೇನು ನೊಣದ ಥರ ನಾವು ಒಂದು ಎಲ್ಲಿ ನಾವು ಏನು ತಗೋಬೇಕಲ್ವ ಪರಿಸರದಿಂದ, ಒಂದು ಪ್ರಪಂಚದಿಂದ, ಅದನ್ನು ತಗೋಬೇಕು, ಬೇಡಿಲ್ಲದನ್ನು ಬಿಡಬೇಕು. ಓಕೆನಾ? ಇದನ್ನು ಎಕ್ಸ್ಪೆಷಲಿ ಯಾಕೆ ಮಾಡಿದೆ ಅಂದರೆ, ಈ ಯೂಟ್ಯೂಬಲ್ಲಿ ಕೂಡ ಅಷ್ಟೇ ಕೆಲವೊಬ್ಬರು ಪೀಪಲ್ಸ್ ನಮಗೆ ಒಳ್ಳೆಯವ್ರು ಸಿಗ್ಬೋದು, ಕೆಲವೊಬ್ಬರು ಪೀಪಲ್ಸು ಬೇಡವಾಗಿ ಅವಶ್ಯಕತೆ ಇಲ್ದರ್ ಸಿಗ್ಬೋದು. ಸಿಕ್ಕ ಮೇಲೆ ಅವರಿಂದ ಬೇಡವಾಗಿರೋಂಥ ಒಂದು ಮಾತುಗಳು ಬರ್ಬೋದು. ನಾವು ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡಿಬಿಟ್ಟು ನಾವು ಚಾನಲ್ ಏನಕ್ಕೆ ಮಾಡಿದ್ದೀವಿ, ನಾವು ಯೂಟ್ಯೂಬ್ ಏನಕ್ಕೆ ಮಾಡಿದ್ದೀವಿ, ನಮ್ಮ ಜೊತೆ ಯಾರಿದ್ದಾರೆ, ನಾವು ಯಾವ ರೀತಿ ವೀಡಿಯೋ ಮಾಡಬೇಕು, ಯಾವ ರೀತಿ ಅಚೀವ್ ಮಾಡಬೇಕು. ಈ ಯೂಟ್ಯೂಬ್ ಒಂದೇ ಜೀವನ ಅಲ್ಲ, ನಮ್ಮದೇ ಆದಂಥ ಒಂದು ಜೀವನ ಇದೆ. ನಾವು ಮುಂದೆ ಯಾವ ರೀತಿ ನಡ್ಕೊಂಡು ಹೋಗಬೇಕು, ಯಾವ ರೀತಿ ಇರಬೇಕು, ಏನನ್ನು ತೊಗೋಬೇಕು, ಏನನ್ನು ತೊಗೋಬಾರ್ದು, ಅಷ್ಟೇ ಕ್ಲಾರಿಟಿ ಇಷ್ಟೇ. ಅಷ್ಟನ್ನು ತಗೊಂಡು ನಾವು ಮುಂದುವರ್ಸ್ಕೊಂಡು ಹೋಗಬೇಕು ಅಂತಲೂ ಕೂಡ ಹೇಳ್ತೀನಿ. ಯಾಕೆಂದರೆ ಇದು ಒಂದು ಅನುಭವದ ಮಾತು ಅಷ್ಟೇ. ನನಗೆ ಈ ಯೂಟ್ಯೂಬಲ್ಲಿ ನಾನು ಸುಮಾರಷ್ಟು ವೀಡಿಯೋದಲ್ಲಿ ಏನು ಶೇರ್ ಮಾಡ್ಕೊಂಡಿದ್ದೀನಿ ಅಂದರೆ, ಈ ಯೂಟ್ಯೂಬ್ ಜರ್ನಿಲೇ ಆಗೋಂತಹ ಒಂದು ನನಗೆ ಬಂದಿರೋಂಥ ಎಕ್ಸ್ಪೀರಿಯೆನ್ಸು ಅನ್ಬೋದು, ಘಟನೆಗಳು ಅನ್ಬೋದು, ಆಗಿರೋಂತಹ ಅನುಭವಗಳನ್ನೇ ನಾನು ಸುಮಾರಷ್ಟು ವೀಡಿಯೋದಲ್ಲಿ ಹೇಳಿದ್ದೀನಿ. ಇದು ಕೂಡ ಆಗಿದೆ. ಕೆಲವು ಸಮ್ ಟೈಮು ನನಗೆ ಕೆಲವೊಂದು ಸತಿ ನಾನು ಬೇಡ ಅಂತ ಯೋಚನೆ ಮಾಡಿಬಿಟ್ಟು ಬೇಜಾರಾಗಿದ್ದೀನಿ. ಬಟ್ ಕೆಲವೊಬ್ಬರು ಪೀಪಲ್ಸ್ ಇರ್ತಾರಲ್ಲ ಜೇನು ನೊಣ ಥರ, ಸೊ ಅವರು ನನಗೆ ಒಂದು ಮೋಟಿವೇಶನ್ ಕೂಡ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ಒಳ್ಳೆಯದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಬೇಡವಾಗಿದ್ದನ್ನು ಬಿಡಿ. ಈ ಯೂಟ್ಯೂಬ್ ಜರ್ನಿಲಿ ಅಂತಲ್ಲ, ಲೈಫಲ್ಲಾದ್ರೂ ಅಷ್ಟೇ, ನಮಗೆ ಯಾವುದು ಒಳ್ಳೆಯದು, ಯಾವುದು ಬೇಕು, ಯಾವುದು ಕೆಟ್ಟದ್ದು, ಯಾವುದು ಅವಶ್ಯಕತೆ ಇಲ್ಲ, ಅದನ್ನು ನಾವು ಬಿಟ್ಟು ಬಿಡಬೇಕು. ಅವಶ್ಯಕತೆ ಇರೋದನ್ನು ಅಷ್ಟೇ ತಗೋಬೇಕು ಅಂತಲೂ ಕೂಡ ಹೇಳ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡ್ತೀನಿ. ಈ ಥರ ಮೋಟಿವೇಶನ್ ವೀಡಿಯೋ ನಾನು ಮಿಕ್ಸ್ ಕಂಟೆಂಟ್ ಹಾಕೋದ್ರಿಂದ ಕೆಲವೊಬ್ಬರಿಗೆ ನನ್ನ ಮೋಟಿವೇಶನ್ಸ್ ವೀಡಿಯೋನೇ ತುಂಬ ಇಷ್ಟ ಅಂತಲೂ ಕೂಡ ಕೇಳ್ಪಟ್ಟೆ. ಮಾಡ್ತೀನಿ, ಎಲ್ಲ ಥರ ವೀಡಿಯೋ ಕೂಡ ಮಾಡ್ತೀನಿ. ಯಾಕೆಂದರೆ ನನ್ನ ಚಾನಲ್ ಇರೋದೇ ಮಿಕ್ಸ್ ಕಂಟೆಂಟು. ಫುಡ್ ಹಾಕಿದ್ದೀನಿ, ಮೋಟಿವೇಶನ್ ಹಾಕಿದ್ದೀನಿ, ಬೈದು ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ ಅಲ್ವಾ? ಸೊ ಹಾಗಾಗಿ ಹಾಕ್ತೀನಿ. ನೆಕ್ಸ್ಟ್ ಇನ್ನೊಂದು ಮೋಟಿವೇಶನ್ ವೀಡಿಯೋ ಆಗಿರ್ಬೋದು, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಈ ಒಂದು ಕತೆ ಏನು ಅನಿಸ್ತು ಅಂತ ಕೂಡ ಕಮೆಂಟಲ್ಲಿ ಹಾಕಿ. ಈ ರೀತಿ ಏನಾದರೂ ನಿಮ್ಮ ಯೂಟ್ಯೂಬಲ್ಲೇ ಆಗಿರ್ಬೋದು, ಲೈಫ್ ಜರ್ನಿಲೇ ಆಗಿರ್ಬೋದು, ಅನುಭವಕ್ಕೆ ಏನಾದರೂ ನಿಮ್ಮ ಲೈಫಲ್ಲಿ ಏನಾದರೂ ಎಕ್ಸ್ಪೀರಿಯನ್ಸ್ ಏನಾದರೂ ಆಗಿದರೆ, ನನಗಂತೂ ಖಂಡಿತ ಆಗಿದ್ದೇನಪ್ಪ. ಸೊ ಶೇರ್ ಮಾಡಿಕೊಂಡೆ. ನಿಮ್ಗೇನಾದರೂ ಆಗಿತ್ತು ಅಂದರೆ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಹೇಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Thank you so much. Bye.